ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಇವನು ಯಾವನೋ ಒಬ್ಬ, ಅವನ ಹೆಸರೇನು ಏನೋ, ಅವನು ಏನೋ ಏನೋ ಹಫೀಸ್.
Hafiz Syed sir.
ಏ ಇಲಿ, ತಲೆಗೆ ಟೋಪಿ ಹಾಕೊಂಡು ಕೂದಲಿದೆಯೋ ಇಲ್ವೋ ನಿನ್ನ ತಲೆನಲ್ಲಿ?
ಉಸಿರು ನಿಲ್ಲಿಸ್ತಾರೆ.
ಒಂದಿನನೂ ನೋಡಿಲ್ಲ ನಾನು.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ನೀ ಟೋಪಿ ತೆಗಿ ಒಂದಿನ ನೋಡ್ಬೇಕು. ಹಾಂ, ಅಯ್ಯೋ ಅಯೋಗ್ಯ ತಗೊಂಬಂದು ಮಖ ತೋರ್ಸೋಕ್ಕೆ ಗತಿ ಇಲ್ಲದೆ ಭಿಕ್ಷೆನಲ್ಲಿ ಬದುಕ್ತಿರೋ ನೀನು ಉಸಿರು ನಿಲ್ಲಿಸ್ಬಿಡ್ತೀಯ ಭಾರತದ್ದು.
ಅನ್ಯಾಯಕ್ಕೂ ಒಂದು ಮಿತಿ ಇರುತ್ತೆ. ಅದು ಮಿತಿ ಮೀರಿ ಅತಿ ಆದಾಗ ಆಗೋದು ಅಧೋಗತಿ.
ನಾವು ಹೇಳ್ತೀವಿ ಈಗ ಪಾಕಿಸ್ತಾನದಲ್ಲಿ ಈ ನರರಾಕ್ಷಕ ಕೋತಿ ಏನಿದಾನೆ ಇವನನ್ನು ಬಿಟ್ಕೊಂಡ್ರೆ ನಿಮ್ಗೆ ಇನ್ನಷ್ಟು ಕಾದಿದೆ
ಇವ್ರುಗಳೇ ಶತ್ರುಗಳು.
ಈ ಶತ್ರುಗಳಿಂದ. ಇಂಥ ನಾಗರಾವನ್ ಸಾಕೊಂಡು ಸಾಕೊಂಡೆ ನೀವು ಹಾಳಾಗಿದ್ದಿದ್ದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇವನನ್ನು ಯಾರು ಮುಗಿಸ್ತಾರೆ ಪಾಕಿಸ್ತಾನದಲ್ಲಿ? ಇವನು ಉಸಿರನ್ನು ಯಾರು ನಿಲ್ಲಿಸ್ತಾರೆ? ಅವನಿಗೆ ನಾವು ಕೊಡ್ತೀವಪ್ಪ ಪಾಕಿಸ್ತಾನದ ರೂಪಾಯಿನಲ್ಲಿ 1 ಕೋಟಿ ರೂಪಾಯಿ ಬಹುಮಾನ ತಗೊಳ್ರಪ್ಪ. ಯಾರು ಮುಗಿಸ್ತೀರಿ? ಹೆಂಗ ಅಡ್ಜಸ್ಟ್ ಮಾಡಿ ರೀಚ್ ಆಗ್ರಪ್ಪ, ಕಳ್ಸ್ಕೊಡೋಣ.
ಸರಿಯಾಗಿ ಹೇಳಿದ್ರಿ.
ನಾವು ಹೇಳ್ತೀವಿ, ನೀನು ಒಬ್ಬನೇನಾ?
ಉಸಿರು ನಿಲ್ಸೋಕೆ ಬರೋದು
ಯಾಕಂದ್ರೆ ನಿನ್ಗೆ 1 ಕೋಟಿ ಕೊಡೋಕ್ಕೂ ತಾಕತ್ತಿರಲ್ಲ ಬಿಡು, ನಾನಾದ್ರೂ 16 ಅರೇಂಜ್ ಮಾಡಿಕೊಡ್ಬೋದು.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಭಿಕ್ಷುಕ ದೇಶ.
ಸಿ, ಭಾರತ ತನ್ನ ಯುದ್ಧವನ್ನು ತಾನೇ ಮಾಡಬೇಕು, ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ, ಆಗಲೂ ಭಾರತ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಅಮೇರಿಕ, ಯಾಕಂದರೆ ಭಾರತ ದೊಡ್ಡ ದೇಶ. ಪಾಕಿಸ್ತಾನಕ್ಕೂ ಭಾರತಕ್ಕೂ ಸಮಸಮವೆಂಬ ಹೋಲಿಕೆಯಲ್ಲಿ ಮಾತನಾಡದೆ ಭಾರತೀಯರ ಮೊದಲ ತಪ್ಪು, ಮೊದಲ ತಪ್ಪು.
ಕಂಪೇರೆ ಮಾಡಬೇಕು
Do not compare Pakistan as equal to India. It is never an equal country.
ಯಾವ ರೀತಿಯಲ್ಲೂ ಅಲ್ಲ.
ಯಾವ ರೀತಿಯಲ್ಲೂ ಅಲ್ಲ, ಭೌಗೋಳಿಕವಾಗಿ ಅಲ್ಲ, ಜನಸಂಖ್ಯೆಯಲ್ಲಿ ಅಲ್ಲ, ಆರ್ಥಿಕ ಶಕ್ತಿಯಲ್ಲಿ ಅಲ್ಲ, ಬುದ್ಧಿವಂತಿಕೆಯಲ್ಲಿ ಅಲ್ಲ, ಒಳ್ಳೆತನದಲ್ಲಿ ಅಲ್ಲ.
ಇಂಥ ಟೈಮ್ನಲ್ಲಿ ಕಲಬುರಗಿ ನಗರದ ಜಗತ್ತ ವೃತ್ತ ಹಾಗೂ ನ್ಯಾಷನಲ್ ಚೌಕ್ನ ರಸ್ತೆಗಳ ಮೇಲೆ ಪಾಕ್ ಧ್ವಜದ ಸ್ಟಿಕ್ಕರ್ಗಳನ್ನು ಹಾಕಲಾಗಿತ್ತು. ಕೆಲ ಕಾಲ ಅದು ಗೊಂದಲಕ್ಕೂ ಕೂಡ ಕಾರಣವಾಗಿತ್ತು. ಆನಂತರ ಬಜರಂಗ ದಳದ ಕೆಲ ಕಾರ್ಯಕರ್ತರು ಇದನ್ನು ಹಾಕಿದ್ರು ಅಂತ ಹೇಳಿದ್ದು ಪೊಲೀಸರು ಅವ್ರಿಗೆ ಬುದ್ಧಿವಾದ.
ಅಲ್ಲ, ಈಗ ಅದನ್ನು ರೋಡಲ್ಲಿ ಅಂಟಿಸಿದ್ರೆ ಐಡಿಯಾ ಏನು?
ಪಾಕಿಸ್ತಾನಕ್ಕೆ ಛೀಮಾರಿ ಹಾಕೋಕೆ, ತುಡ್ಕೊಂಡು ಹೋಗ್ಲಿ ಜನ ಅಂತ,
ಹಂಗ?
ಅವ್ರನ್ನ ಕಾಲ್ ಕೆಳಗೆ ಅಂತ.
ಹಾಂ, ಆಯ್ತು.
ಪೆದ್ದ ಪೆದ್ದ ಅಷ್ಟು ಗೊತ್ತಾಗಲ್ವಾ? ಓದಿದ್ದೀನಿ ಅಂತ್ಯ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.